Hello everyone, welcome back to my cooking vlog. ಇವತ್ತು ಬ್ರೇಕ್ಫಾಸ್ಟ್ಗೆ ಹಿಂದಿನ ದಿನವೇ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹೆಸರು ಕಾಳಿನ ದೋಸೆ ಮಾಡಿ ತುಂಬ ದಿನ ಆಗಿತ್ತು. ಹಾಗೆ ಅದು ಪ್ರೋಟೀನ್ ರಿಚ್ ಆಗೂ ಸಹ ಇರುತ್ತೆ. ಯೂಶ್ವಲಿ ಹೆಸರು ಕಾಳಿನ ಪಲ್ಯ ಎಲ್ಲ ಮಾಡಿದಾಗ ನನ್ನ ಮಗ ಸ್ವಲ್ಪ ತಿನ್ನಲ್ಲ, ಹಾಗಾಗಿ ಈ ದೋಸೆ ರೀತಿನಾದರೂ ಹೆಸರು ಕಾಳನ್ನು ಮಾಡಿ ಕೊಟ್ಟರೆ ತಿಂತಾನೆ. ದೋಸೆ ಐಟಮ್ ಯಾವ ದೋಸೆ ಆದರೂ ತಿಂತಾನೆ ಅವನು. ಹಾಗಾಗಿ ಹೆಸರು ಕಾಳಿನ ದೋಸೆ ಮಾಡೋಣ ಅಂತ ಹಿಂದಿನ ದಿನ ನೈಟೇನೆ ನಾನು ಒಂದು ಲೋಟ ಆಗುವಷ್ಟು ಹೆಸರು ಕಾಳು, ಅದಕ್ಕೆ ಅರ್ಧ ಲೋಟ ಆಗುವಷ್ಟು ಅಕ್ಕಿ, ನಾರ್ಮಲ್ ದೋಸೆ ಅಕ್ಕಿನೇ ಹಾಕ್ತಾಯಿದ್ದೀನಿ. ಸೊಸೈಟಿ ರೈಸ್ ಅಂತ ಏನು ಸಿಗುತ್ತಲ್ಲ ಅದನ್ನೇ. ಇವಾಗ ಇವೆರಡೂ ಇಲ್ಲ ಅಂದ್ರೂ ಒಂದು 3ರಿಂದ 4 ಸಲ ನೀಟಾಗಿ ವಾಶ್ ಮಾಡ್ಕೋಬೇಕು. ಹೆಸರು ಕಾಳಲ್ಲಿ ಏನಾದರೂ ಕಲ್ಲೆಲ್ಲ ಇತ್ತು ಅಂದರೆ ನೀಟಾಗಿ ಅದನ್ನೆಲ್ಲ ಸೋಸ್ಬಿಟ್ಟು ಹಾಕ್ಕೊಳ್ಳಿ. 3ರಿಂದ 4 ಸಲ ನೀಟಾಗಿ ವಾಶ್ ಮಾಡಿದ ನಂತರ ಅದು ಮುಳುಗುವಷ್ಟು ನೀರನ್ನು ಹಾಕಿಬಿಟ್ಟು ರಾತ್ರಿ ಇಡೀ ನೆನೆಸ್ಲಿಕ್ಕೆ ಇಡಬೇಕು. ಆ್ಯಕ್ಚುಲಿ ನಾನು ಮರ್ತೋಗಿದ್ದೆ ನೆನೆಸೋದು, ಮತ್ತೆ 10:30ಗೆ ಬಂದು ನಾನು ನೆನೆಸಿ ಹೋಗಿದ್ದು. ನೆಕ್ಸ್ಟ್ ಡೇ ಮಾರ್ನಿಂಗೇ ರುಬ್ಬಬೇಕಾಗಿತ್ತು. ಆದರೆ ಮಗನಿಗೆ ರಜೆ ಇರೋದ್ರಿಂದ ಫಸ್ಟ್ ನಾನು ನನ್ನ ಮಾರ್ನಿಂಗ್ ರೊಟೀನ್ನ ಮುಗಿಸ್ಕೊಬಿಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಬಂದಿದ್ದೀನಿ. ನಾನು ಯೂಶ್ವಲಿ ಡೈಲಿ ಮಾರ್ನಿಂಗ್ ಸೈಕ್ಲಿಂಗ್ ಹೋಗ್ತೀನಿ. 45 minutes, 6 to 6:45. ಅವನಿಗೆ ಸ್ಕೂಲ್ ಇದ್ದರೆ, ಸ್ಕೂಲ್ ಇವಾಗೆಲ್ಲ ರಜಾ, ಕ್ರಿಸ್ಮಸ್ ಹಾಲಿಡೇಸ್ ಕೊಟ್ಟಿರೋದ್ರಿಂದ 6:15 ಹಾಗೆ ಸ್ಟಾರ್ಟ್ ಮಾಡಿದ್ರೆ ಒಂದು 7, 7:15 ಹಾಗೆ ಮನೆ ರೀಚ್ ಆಗ್ತೀನಿ. ಬರೀ ಹಸ್ಬೆಂಡ್ ಒಬ್ರಿಗೆ ಮಾತ್ರ ಬ್ರೇಕ್ಫಾಸ್ಟು, ಅವ್ರು 9:30 ಹಾಗೆ ಹೋಗೋದು. ಹಾಗಾಗಿ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ 7:45 ಆಗೋಯ್ತು. ಯೂಶ್ವಲಿ ಅವ್ನಿಗೆ ಸ್ಕೂಲ್ ಇದ್ದರೆ ಇಷ್ಟೊತ್ತಿಗೆಲ್ಲ ನಮ್ಮ ಮನೆಯಲ್ಲಿ ತಿಂಡಿ ರೆಡಿ ಆಗಿಬಿಡುತ್ತೆ. 8 ಗಂಟೆಗೆಲ್ಲ ತಿಂದ್ಬಿಡ್ತಾನೆ ಅವನು ತಿಂಡಿನ. ಹಾಗಾಗಿ ಇಲ್ಲಿ ನಾನು ನೋಡಿ ನೆನೆಸಿಟ್ಟಿದ್ನಲ್ಲ ಹಿಂದಿನ ದಿನ ರಾತ್ರಿ, ಚೆನ್ನಾಗಿ ನೆಂದಿದೆ ಹೆಸರು ಕಾಳು ಹಾಗೆಯೇ ಅಕ್ಕಿ. ನಾನು ಹೇಳಿರೋ ಮೆಷರ್ಮೆಂಟಲ್ಲಿ ಸುಮಾರು ಒಂದು 15ರಿಂದ 20 ದೋಸೆ ಆಗುತ್ತೆ. ಇನ್ನೂ ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿ ಪ್ರಮಾಣದಲ್ಲಿ 1.5 ಕಪ್ ಆಗುವಷ್ಟು ಕಾಳನ್ನು ಹಾಕೋಬೋದು. ನೆನೆಸಿಟ್ಟಿರೋ ಅಂಥ ಹೆಸರು ಕಾಳನ್ನು ನೀರನ್ನು ಬಸ್ಬಿಟ್ಟು ಇವಾಗ ಮಿಕ್ಸರ್ ಜಾರಿಗೆ ಹಾಕ್ತಾಯಿದ್ದೀನಿ. ಇದರೊಟ್ಟಿಗೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಗೆ ಶುಂಠಿಯನ್ನು ಸಹ ಸೇರಿಸ್ಬೇಕು. ಬೇಕಿದ್ದರೆ ಇನ್ನೂ ಗ್ರೀನ್ ಕಲರಾಗಿ ಬರಬೇಕು ಅಂತ ಅಂದರೆ ಕೊತ್ತಂಬರಿ ಸೊಪ್ಪನ್ನ ನೀವು ಆ್ಯಡ್ ಮಾಡ್ಬೋದು. ಆದರೆ ಇಲ್ಲಿ ನಾನು ಬರೀ ಹಸಿಮೆಣಸಿನ್ಕಾಯಿ ಹಾಗೆ ಶುಂಠಿ ಒಂದು ಎರಡೆರಡು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಅಷ್ಟೇ, ತುಂಬ ಏನು ಖಾರ ಮಾಡ್ಕೋಬೇಡಿ. ಹಾಗೆಯೇ ಒಂದು 2 ಇಂಚ್ ಆಗುವಷ್ಟು ಶುಂಠಿ, ಇವೆರಡನ್ನು ಹಾಕಿ ಅದಕ್ಕೆ ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೋಬೇಕು. ಇದನ್ನು ನೀವು ಎಷ್ಟು ನುಣ್ಣದಾಗಿ ರುಬ್ತೀರೋ ದೋಸೆ ಅಷ್ಟೇ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಇದು ಇನ್ಸ್ಟೆಂಟಾಗಿ ಮಾಡ್ತಾ ಇರೋದು, ಏನಾದರೂ ದಪ್ಪ ಬರುತ್ತೇನೋ ಅಥವಾ ಒರಟು ಒರಟಾಗುತ್ತೇನೋ ದೋಸೆ ಅನ್ನೋ ಯೋಚನೆನೇ ಬೇಡ. ಎಷ್ಟೇ ಅವಾಗ ರುಬ್ಬಿ ಆವಾಗ ದೋಸೆ ಮಾಡಿದ್ರೂ ಸಹ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ರುಬ್ಬಿರೋ ಅಂಥ ಹಿಟ್ಟನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ. ಇದೇ ರೀತಿ 2 ಬ್ಯಾಚಲ್ಲಿ ನಾನು ಹಿಟ್ಟನ್ನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ದೋಸೆ ಹಿಟ್ಟಿನ ಹದದಲ್ಲೇ ಇರಬೇಕು.
ನಾರ್ಮಲ್ ಅಕ್ಕಿ ದೋಸೆಗೆಲ್ಲ ನಾವು ಯಾವ ರೀತಿ ಸಂಪಣ ರೆಡಿ ಮಾಡ್ತೀವಲ್ವ, ಅದೇ ರೀತಿ ಅದೇ ಹದದಲ್ಲೇ ಇರಲಿ. ತುಂಬ ತೆಳುವಾಗೂ ಬೇಡ, ತುಂಬ ಗಟ್ಟಿಯಾಗೂ ಬೇಡ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಬೇಕಿದ್ರೆ ಸ್ವಲ್ಪ ಗರ್ಗರಿಯಾಗಬೇಕು ದೋಸೆ ಅನ್ನೋದಾದರೆ ನೀವು ಸೋಡಾ ಹಾಕ್ಕೋಬೋದು. ನಾನಿಲ್ಲಿ ಸೋಡಾ ಸ್ಕಿಪ್ ಮಾಡಿದ್ದೀನಿ, ಸೋಡಾ ಏನು ಹಾಕಿಲ್ಲ. ಇವಾಗಲೇ ತಕ್ಷಣವೇ ದೋಸೆ ಮಾಡ್ಕೋಬೋದು. ಆದರೆ ನಾನೊಂದು 10ರಿಂದ 20 ನಿಮಿಷ ಹಾಗೆ ಬಿಟ್ಟಿರ್ತೀನಿ. ಇದಕ್ಕೆ ಪ್ರಿಪ್ರೇಷನ್ಗೆ ಚಟ್ನಿ ಪ್ರಿಪೇರ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಚಟ್ನಿ ನಾರ್ಮಲ್ ಕೋಕೋನಟ್ ಚಟ್ನಿ ಮಾಡಿದ್ದೀನಿ ನಾನು. ಇದಕ್ಕೆ ಯೂಶ್ವಲಿ ಏನು ಶುಂಠಿ ಚಟ್ನಿ ಚೆನ್ನಾಗಿರುತ್ತೆ, ಆದರೆ ನಮ್ಮ ಮನೆಯಲ್ಲಿ ನನ್ನ ಮಗನಿಗೆ ಹಾಗೆ ಪ್ರದೀಪ್ಗೆ ಶುಂಠಿ ಫ್ಲೇವರ್ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ನಾನು ನಾರ್ಮಲ್ ಕಾಯಿ ಚಟ್ನಿನೇ ಮಾಡಿದ್ದೀನಿ. ಈ ಕಡೆ ಕಾವಲಿ ಬಿಸಿ ಆಗ್ತಿದ್ದ ಹಾಗೆಯೇ ದೋಸೆ ಹಾಕ್ತಾಯಿದ್ದೀನಿ. ನಾನು ಮೊದಲನೇ ದೋಸೆ ಯಾವಾಗಲೂ ತಿಂದ ಅಭ್ಯಾಸ ಇಲ್ಲ, ಹಾಗಾಗಿ ಪುಟಾಣಿ ದೋಸೆ ಹಾಕ್ತೀನಿ ಮೊದಲನೇದು. ಆ ನಂತರ ನಾರ್ಮಲ್ ದೋಸೆ ಹಾಕ್ಕೋತೀನಿ. ಒಂದು ಸೌಟ್ ದೋಸೆ ಸಂಪಣನ ಹಾಕಿಬಿಟ್ಟು ಎಷ್ಟು ಬೇಕಾದರೂ ತೆಳುವಾಗಿ ಇದನ್ನು ಹರಡ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ ಇದು. ನೀವೇನಾದರೂ ಗಟ್ಟಿ ರುಬ್ಕೊಂಡಿತ್ತು ಅಂದರೆ ನೋಡಿ ಈ ರೀತಿ ಬರೋದಿಲ್ಲ. ಹಾಗಾಗಿ ತುಂಬಾ ಸಾಫ್ಟಾಗಿ ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ ದೋಸೆ ಹಿಟ್ಟನ್ನು. ಮೇಲ್ಗಡೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಏನನ್ನಾದರೂ ಹಾಕ್ಬಿಟ್ಟು ಸ್ವಲ್ಪ ಕ್ರಿಸ್ಪ್ ಆಗೋವರೆಗೆ ಬಿಟ್ಟು ತೆಗೆದ್ರೆ ಆಯಿತು. ನೋಡಿ, ಸ್ವಲ್ಪನೂ ದೋಸೆ ಕಾವಲಿಗೆ ಅಂಟ್ತಾ ಇಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಟೇಸ್ಟಲ್ಲೂ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ, ಗ್ರೀನ್ ಗ್ರೀನಾಗಿ. ಇನ್ನೂ ಕ್ರಿಸ್ಪ್ ಬೇಕು ಅಂದರೆ ಕ್ರಿಸ್ಪಾಗಿ ಮಾಡ್ಕೋಬೋದು ನೀವು. ಇನ್ಸ್ಟೆಂಟ್ ದೋಸೆ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಭಾಳ ಬೇಗ ಕ್ವಿಕ್ಕಾಗಿ ಬ್ರೇಕ್ಫಾಸ್ಟ್ನ ಮಾಡ್ಬೋದು. ಹಾಗೆಯೇ ಸಖತ್ ಪ್ರೋಟೀನ್ ರಿಚ್ ಹೆಸರು ಕಾಳು. ಯೂಶ್ವಲಿ ಮಕ್ಕಳು ಹೆಸರು ಕಾಳಿನ ಸಾಂಬಾರು ಅಥವಾ ಪಲ್ಯ ಎಲ್ಲ ಮಾಡಿದಾಗ ಹೆಸರು ಕಾಳೆಲ್ಲ ತಿನ್ನಲ್ಲ, ಅಂಥವ್ರಿಗೆ ಈ ರೀತಿ ಮಾಡಿಕೊಡಿ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಪ್ರದೀಪ್ಗೆ, ನನ್ನ ಮಗನಿಗೆ ಎಲ್ಲರಿಗೂ ಬ್ರೇಕ್ಫಾಸ್ಟ್ನ ಸರ್ವ್ ಮಾಡಿ, ನಾನು ದೇವ್ರ ಪೂಜೆ ಎಲ್ಲ ಮಾಡಿ ಇವಾಗ ನನಗೆ ಬ್ರೇಕ್ಫಾಸ್ಟ್ನ ಸರ್ವ್ ಮಾಡ್ಕೋತಾ ಇದ್ದೀನಿ. ಪೂಜೆ ಎಲ್ಲ ಇತ್ತು ಅಂದರೆ ತಿಂಡಿ ತಿನ್ನೋದು 10, 10:15 ಹಾಗೇ ಟೈಮ್ ಆಗಿಬಿಡುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟು ಗಂಟೆಗೆ ನೀವೆಲ್ಲ ತಿಂಡಿ ತಿಂತೀರಾ ಅಂತ ಕಮೆಂಟ್ ಮಾಡಿ. ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಗ್ರೀನ್ ಗ್ರೀನಾಗಿ ಬಂದಿದೆ, ಸಾಫ್ಟಾಗಿಯೂ ಇದೆ, ಒರಟು ಒರಟಾಗಿಲ್ಲ ದೋಸೆ. ಕಾಯಿ ಚಟ್ನಿ ಜೊತೆ ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನ್. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ತಿಳಿಸಿ. ಮತ್ತು ಇನ್ನು ಯಾವ್ಯಾವ ರೆಸಿಪೀಸ್ ಬೇಕು ಅಂತ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಎಲ್ಲವನ್ನೂ ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಸಿಗ್ತೀನಿ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.